ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ, ಈ ಮುರಾರ್ಜಿ ದೇಸಾಯಿ ಮತ್ತು ವಿವಿಧ ವಸತಿ ಶಾಲೆಗಳಿಗೆ ಸಂಬಂಧಪಟ್ಟಂಥ ಕಾಲ್ಫಾರ್ಮ್ಸ್ ಏನಾಗಿದಾವಲ್ಲ, ಆ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಈಗಾಗಲೇ ಸಾಕಷ್ಟು ಮ್ಯಾಥ್ಸ್ ಕ್ವಶನ್ಸ್ಗಳನ್ನ, ಸಮಾಜ ವಿಜ್ಞಾನ ಕ್ವಶನ್ಸ್ಗಳನ್ನ ಮತ್ತು ವಿಜ್ಞಾನ ಕ್ವಶನ್ಸ್ಗಳನ್ನ ಆಲ್ರೆಡಿ ಕ್ಲಾಸಸ್ಗಳನ್ನ ಸಾಕಷ್ಟು ಅಪ್ಲೋಡ್ ಆಗಿದ್ದಾವೆ. ಎಲ್ಲ ವಿಡಿಯೋಗಳು ನೋಡ್ಕೊಳ್ರಿ. ಇವತ್ತೊಂದಿಷ್ಟು ಇಂಪಾರ್ಟೆಂಟ್ ಸಮಾಜ ವಿಜ್ಞಾನದ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡ್ಕೊತಾ ಬರ್ತಾ ಇರ್ತಾನೆ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತೀರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಪ್ಪ ಅಂದ್ರೆ ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಏನಾಗ್ತವಪ್ಪ ಅಂದ್ರೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತಾವೆ, ಎಕ್ಸಾಮ್ ಅಂತೂ ಹೆಲ್ಪ್ ಆಗ್ತವೆ. ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ನಮ್ಮ ಭಾರತ ದೇಶದ ಅಂದ್ರೆ ಜನವರಿ ಒಳಗಡೆ ಈ ಪ್ರಶಸ್ತಿಗಳನ್ನ ಕೊಡ್ತಾರೆ ಗಣರಾಜ್ಯೋತ್ಸವಕ್ಕೆ. ಅದರ ಸಲುವಾಗಿ ಈ ಕ್ವಶನ್ಸ್ ಹೈಲೈಟ್ ಆದರೂ ಆಗ್ಬೋದು. ಭಾರತ ದೇಶದ ಉನ್ನತ ಪ್ರಶಸ್ತಿ ಯಾವುದು ಅಂತ ಕ್ವಶನ್ಸ್ ಇದೆ. ಪದ್ಮಶ್ರೀ ಪ್ರಶಸ್ತಿ, ಪದ್ಮವಿಭೂಷಣ, ನೆಕ್ಸ್ಟ್ ಜ್ಞಾನಪೀಠ, ನೆಕ್ಸ್ಟ್ ಭಾರತ ರತ್ನ ಅಂತೇಳಿ. ಈ ಕೊಟ್ಟಂತ ಆಪ್ಷನ್ಸ್ ಒಳಗಡೆ ಅತ್ಯಂತ ಶ್ರೇಷ್ಠವಾದ ಪ್ರಶಸ್ತಿ ಯಾವುದಪ್ಪ ಅಂದ್ರೆ ಭಾರತ ರತ್ನ ಪ್ರಶಸ್ತಿ ಅಂತೇಳಿ ಕರಿತೀವಿ, ಹೌದಾ? ಹಾಗಾದ್ರೆ ಒಟ್ಟು ನಾಲ್ಕು ಇವಕ್ಕೂರ್ನ ಭಾರತದ ನಾಗರಿಕ ಪ್ರಶಸ್ತಿ ಒಳಗಡೆ ಇದನ್ನ ಉನ್ನತವಾದ ಪ್ರಶಸ್ತಿ ಅಂತ ಕರಿತೀವಿ. ಫಸ್ಟ್ಗೆ ಭಾರತ ರತ್ನ, ಎರಡನೇದು ಪದ್ಮವಿಭೂಷಣ, ನೆಕ್ಸ್ಟ್ ಪದ್ಮಭೂಷಣ ಅಂತ ಬರ್ತದೆ ಇನ್ನೊಂದು, ನೆಕ್ಸ್ಟ್ ಲಾಸ್ಟ್ನೇದು ಯಾವ್ದಪ್ಪ ಅಂದ್ರೆ ಪದ್ಮಶ್ರೀ. ಇತ್ತೀಚೆಗೆ ನಮ್ಮ ಆ, ಸ್- ಕರ್ನಾಟಕ ಜನರಿಗೂ ಕೂಡ ಏನಾಗ್ತದಪ್ಪ ಅಂದ್ರೆ ಆ, ಪದ್ಮಭೂಷಣ ಪ್ರಶಸ್ತಿಗಳನ್ನ ನೀಡಿದ್ದಾರೆ. ಪದ್ಮಶ್ರೀ ಪ್ರಶಸ್ತಿಗಳನ್ನು ಕೂಡ ಸಾಕಷ್ಟು ನೂರಕ್ಕಿಂತ ಅಧಿಕ ಜನರಿಗೆ ಪದ್ಮಶ್ರೀ ಪ್ರಶಸ್ತಿ ಕೊಟ್ಟಿದ್ದಾರೆ. ಹೈಲೈಟ್ ಆಗೋದು ಯಾವ್ದಪ್ಪ ಅಂದ್ರೆ ಒಬ್ಬ ಸಿನಿಮಾ ನಟ ಆದಂಥ ಅನಂತನಾಗ್ ಅವರು. ಯಾಕಪ್ಪ ಅಂದ್ರೆ ಜನಪ್ರಿಯ ನಟರಾಗಿರ್ತಾರೆ, ಅವ್ರನ್ನ ಹೈಲೈಟ್ ಮಾಡಿ ನಮ್ಗೆ ಕ್ವಶನ್ಸ್ನ ಕೇಳ್ಬೋದು. ಅನಂತನಾಗ್ ಅವರು ಕೂಡ ಈ ಪ್ರಶಸ್ತಿ ಏನಾಗಿದೆಪ್ಪ ಅಂದ್ರೆ ದೊರಕಿದೆ. ನೆಕ್ಸ್ಟ್ ಕ್ವಶನ್, ಈ ಜ್ಞಾನಪೀಠ ಪ್ರಶಸ್ತಿ ಸಾಹಿತ್ಯಕ್ಕಾಗಿ ನೀಡುವಂಥ ಅತ್ಯಂತ ಶ್ರೇಷ್ಠವಾದ ಪ್ರಶಸ್ತಿ. ನಮ್ಮ ಕರ್ನಾಟಕಕ್ಕೆ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ದೊರಕಿದ್ದಾವೆ. ನೆಕ್ಸ್ಟ್ ಕ್ವಶನ್, ವೃಕ್ಷಮಾತೆ ಯಾರು ಅಂತ ಕ್ವಶನ್ಸ್ ಇದೆ. ಇವರು ಭಾಳ ಫೇಮಸ್ ಆಗ್ತಾರೆ. ವೃಕ್ಷಮಾತೆ ಅಂತೇಳಿ ಸರೋಜಿನಿ ನಾಯ್ಡು, ಹ್ಮ್, ಇಂದಿರಾ ಗಾಂಧಿ, ಪಿ ವಿ ಸಿಂಧು, ಸಾಲುಮರದ ತಿಮ್ಮಕ್ಕ ಅಂತೇಳಿ. ಆ ವೃಕ್ಷಮಾತೆ ಅಂತೇಳಿ ಯಾರನ್ನ ಕರೀತಾರಪ್ಪ ಅಂದ್ರೆ ಸಾಲುಮರದ ತಿಮ್ಮಕ್ಕ. ಸುಮಾರು ಎರಡು ನೂರ ನಲವತ್ತೆಂಟು ಆಲದ ಮರಗಳನ್ನ ಬೆಳೆಸಿ ಅವಕ್ಕನ್ನ ಪೋಷಣೆ ಮಾಡಿ ಸರ್ಕಾರಕ್ಕೆ ಒಪ್ಪಿಸ್ತಾಳಲ್ಲ, ಅವು ಅದಕ್ಕೋಸ್ಕರ ಸಾಲುಮರದ ತಿಮ್ಮಕ್ಕ ಅಂತೇಳಿ ಇವ್ರು ಭಾಳ ಫೇಮಸ್ ಆಗ್ತಾರೆ. ಇವ್ರಿಗೂ ಕೂಡ ಆ, ದೇಶದ ಅತ್ಯುನ್ನತ ಪ್ರಶಸ್ತಿ ಆದಂಥ ಪದ್ಮಶ್ರೀ ಪ್ರಶಸ್ತಿ ಕೂಡ ದೊರಕಿದೆ. ಇನ್ನು ಪಿ ವಿ ಸಿಂಧು ಅಂತ ಪಿ ವಿ ಸಿಂಧು ಅಂದಾಗ ಬ್ಯಾಡ್ಮಿಂಟನ್ ಆಟಗಾರ್ತಿ. ಇವರು ಕೂಡ ಬೆಳ್ಳಿ ಪದಕಗಳನ್ನು ಪಡೆದುಕೊಂಡ್ರು ಟೋಕಿಯೋ ಒಲಿಂಪಿಕ್ಸ್ ಒಳಗಡೆ. ಇಂದಿರಾ ಗಾಂಧಿ ಭಾರತ ದೇಶದ ಮೊಟ್ಟ ಮೊದಲ ಮಹಿಳಾ ಪ್ರಧಾನಮಂತ್ರಿ ಅಂತ ಹೇಳಿ ಕರಿತೀವಿ. ಇನ್ನು ಸರೋಜಿನಿ ನಾಯ್ಡು ಅಂದ್ರೆ ಭಾರತದ ಕೋಗಿಲೆ. ಇವರು ರಾಜ್ಯಪಾಲರಾಗಿ ಹ್ಮ್, ಆ, ಕೆ- ಸಾಕಷ್ಟು ಏನಾಗ್ತಪ್ಪ ಅಂದ್ರೆ ರಾಜಕಾರಣದಲ್ಲಿ ಗುರುತಿಸಿಕೊಂಡಂಥ ಮಹಿಳೆ ಅಂತೇಳಿ ನಾವು ನೋಡ್ತೇವೆ. ನೆಕ್ಸ್ಟ್, ಆ, ಸೂರ್ಯನಿಂದ ಭೂಮಿ ಎಷ್ಟನೇ ಸ್ಥಾನದಲ್ಲಿದೆ ಅಂತ ಕ್ವಶನ್ಸ್ ಇದೆ. ಸೌರವ್ಯೂಹದಲ್ಲಿ ಭೂಮಿ ಸೂರ್ಯನಿಂದ ಎಷ್ಟನೇ ಸ್ಥಾನದಲ್ಲಿದೆ ಅಂತ ಕ್ವಶನ್ಸ್ನ ಕೇಳಿದಾಗ ನಾವು ಸ್ಥಾನ ಅಂತಂತ ಬಂದಾಗ ಫಸ್ಟಿಗೆ ಸೂರ್ಯ ಅಂತ ತಿಳ್ಕೊಳ್ರಿ. ಒಂದ್ ಒಂದನೇದು ಬುಧ, ಎರಡನೇದು ಶುಕ್ರ, ಮೂರನೇದೇ ಏನಿದೆಪ್ಪ ಅಂದ್ರೆ ಭೂಮಿ. ಸೌರವ್ಯೂಹದಲ್ಲಿ ಭೂಮಿ ಎಷ್ಟನೇ ಸ್ಥಾನದಲ್ಲಿದೆ ಅಂದ್ರೆ ಮೂರನೇ ಸ್ಥಾನದಲ್ಲಿದೆ. ಸೌರವ್ಯೂಹದಲ್ಲಿ ಗಾತ್ರದಲ್ಲಿ ಅಂದ್ರೆ ದೊಡ್ಡದರಲ್ಲಿ ಎಷ್ಟನೇ ಸ್ಥಾನದಲ್ಲಿದೆ ಅಂತ ಕ್ವಶನ್ಸ್ನ ಕೇಳಿದಪ್ಪ ಅಂದ್ರೆ ಐದನೇ ಸ್ಥಾನದಲ್ಲಿದೆ ಅಂತೇಳಿ ನೀವು ಹಾಕ್ಬೇಕು. ಇಲ್ಲಿ ಕೇಳಿದ ಬರೀ ಸೂರ್ಯನಿಂದ ಎಷ್ಟನೇ ಸ್ಥಾನದಲ್ಲಿದೆ ಅಂದ್ರೆ ಸೂರ್ಯನಿಂದ ಮೂರನೇ ಸ್ಥಾನದಲ್ಲಿದೆ. ಓವರ್ ಆಲ್ ಆಗಿ ಸೌ ಸೌರಮಂಡಲದಲ್ಲಿ ಎಷ್ಟನೇ ದೊಡ್ಡ ಗ್ರಹ ಅಂದ್ರೆ ಐದನೇ ದೊಡ್ಡ ಗ್ರಹ ಅಂತೇಳಿ ನೀವು ಆನ್ಸರ್ನ ಹಾಕಬೇಕು. ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ಭಾರತದಲ್ಲಿರುವ ಮಹಾನಗರಗಳ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾನ. ಇದು ಹಳೆಯ ಪ್ರಶ್ನೆ ಪತ್ರಿಕೆದ ಒಳಗಡೆ ಈ ಕ್ವಶನ್ಸು. ಬಟ್ ಇಂಥ ಕ್ವಶನ್ಸ್ಗಳನ್ನು ಏನು ಮಾಡಂಗಿಲ್ಲಪ್ಪ ಅಂದ್ರೆ ಈ ಕೇಳಂಗಿಲ್ಲ. ಯಾಕಪ್ಪ ಅಂದ್ರೆ ಮಹಾನಗರಗಳಂದ ತಕ್ಷಣನೇ ಇವು ದಿನದಿಂದ ದಿನಕ್ಕೆ ಏನಾಗ್ತದಪ್ಪ ಅಂದ್ರೆ ಭಾರತ ದೇಶ ದೇಶದಲ್ಲಿ ಏರುತ್ತಿರುವ ಜನಸಂಖ್ಯೆ ಸಲುವಾಗಿ ಚೇಂಜಸ್ಗಳಾಗ್ತಿರ್ತವೆ. ಇದಕ್ಕೆ ಪರ್ಫೆಕ್ಟಾಗಿ ಆನ್ಸರ್ಸ್ಗಳನ್ನು ಈ ಪ್ರಸ್ತುತವಾಗಿ ನಾನು ಇದನ್ನು ಕ್ವಶನ್ಸ್ನ ಏನು ಮಾಡಿದ್ನಪ್ಪ ಅಂದ್ರೆ ಸರ್ಚ್ ಮಾಡಿ ನೋಡಿದೆ, ತರ್ಟಿ ಸೆವೆನ್ ತೋರಿಸ್ತಾ ಇದ್ರು. ಬಟ್ ಇಲ್ಲಿ ಆಪ್ಷನ್ಸ್ದಾಗ ಎಲ್ಲಿ ಇಲ್ಲ. ಹಾಗಾದ್ರೆ ಏನ್ರಿ ಇದು ಮಹಾನಗರಗಳಂದ್ರೆ ಅತ್ಯಂತ ಬೃಹತ್ತಾದ ನಗರಗಳು, ದೊಡ್ಡ ನಗರಗಳು. ಉದಾಹರಣೆಗೆ ನಮ್ಮ ಕರ್ನಾಟಕದಿಂದ ಬೆಂಗಳೂರು ಅಂತ ಹೇಳ್ತೇವೆ, ಮೈಸೂರು ಅಂತ ಹೇಳ್ತೇವೆ. ಹ್ಮ್ ಇಡೀ ಭಾರತ ದೇಶದಲ್ಲಿ ಅಂದ್ರೆ ಸೂರತ್, ಹ್ಮ್ ಆ, ಇತ್ತೀಚೆಗೆ ಉತ್ತರ ಪ್ರದೇಶ ಉತ್ತರ ಪ್ರದೇಶ ಒಳಗಡೆ ಸಾಕಷ್ಟು ದೊಡ್ಡ ದೊಡ್ಡ ನಗರಗಳು ಬರ್ತಾವೆ. ಹ್ಮ್, ಗುಜರಾತ್ ಒಳಗಡೆ ಸೂರತ್, ಆ, ಗುಜರಾತ್, ಸೂರತ್, ಮುಂಬೈ, ಹ್ಮ್, ಪುಣೆ, ಈ ಥರ ಭಾರತ ದೇಶದಲ್ಲಿ ಈಗ ಆಗ್ರಾ, ಇವು ಅತ್ಯಂತ ದೊಡ್ಡದಾದ ನಗರಗಳು. ಇವನ್ನೆಲ್ಲ ಓವರ್ ಆಗಿ ಓವರಾಲ್ ಆಗಿ ಸೇರಿಸಿ ದೆಹಲಿ, ಅವಕ್ಕೂ ಮಹಾನಗರಗಳು ಅಂತೇಳಿ ಕರೀತಾರೆ. ಮಹಾನಗರ ಪಾಲಿಕೆಗಳು ಬೇರೆ, ಅವು ಹನ್ನೊಂದು ಇದಾವೆ ಪರ್ಫೆಕ್ಟಾಗಿ. ಹ್ಮ್ ಕರ್ನಾಟಕದ ಮಹಾನಗರ ಪಾಲಿಕೆ ಕೂಡ ಹತ್ತು ಪ್ಲಸ್ ಒಂದು ಹನ್ನೊಂದು ಅಂತ ಕರಿತೀವಿ. ಬಟ್ ಇಲ್ಲಿ ಮಹಾನಗರ ಪಾಲಿಕೆಗಳು ಕೇಳಿಲ್ಲ, ಮಹಾನಗರಗಳ ಸಂಖ್ಯೆ ಕೇಳಿದಾನೆ. ಅದಕ್ಕೋಸ್ಕರ ಇಂಥ ಕ್ವಶನ್ಸ್ಗಳು ಬಂದಾಗ ಆ, ಆ, ಇವು ಇವು ಅಷ್ಟೊಂದು ಪರ್ಫೆಕ್ಟಾಗಿ ಬರುವುದಿಲ್ಲ ಕ್ವಶನ್ಸ್. ಸುಮ್ಮನೆ ಇದೊಂದು ಕ್ವಶನ್ಸ್ ಇಲ್ಲಿ ಹೈಲೈಟ್ ಆಗಿದ್ದ ಸಲುವಾಗಿ ಹೇಳಿದ್ದೀನಿ, ನೆನಪಿಟ್ಕೊಡ್ರಿ ಅಷ್ಟೇ. ಮಹಾನಗರಗಳಂದ್ರೆ ದೊಡ್ಡ ನಗರ. ಇದು ಕೂಡ ಕ್ವಶನ್ಸ್ ಇದು ಹಳೇದು. ಆದರೆ ಇಲ್ಲಿ ನಾನು ಹೊಸದಾಗಿ ಏನು ಕೇಳ್ಬೋದು ಈ ಕ್ವಶನ್ಸ್ ಮೇಲೆ ಹೇಳ್ತೀನಿ ನೋಡ್ರಿ. ಗ್ರಾಮೀಣ ವಿದ್ಯಾವಂತ ಯುವಕರಿಗೆ ಉದ್ಯೋಗ ನೀಡುವ ಸಲುವಾಗಿ ಭಾರತ ಸರ್ಕಾರ ಹಮ್ಮಿಕೊಂಡಂಥ ಯೋಜನೆ ಇದಾಗಿದೆ. ಇದು ಗ್ರಾಮೀಣ ಜನರಿಗೆ. ಹಾಗಾದ್ರೆ ಭಾಗ್ಯಲಕ್ಷ್ಮಿ ಯೋಜನೆ ಅಂತೂ ಆಗಲ್ಲ. ಇದು ಹೆಣ್ಣು ಮಕ್ಕಳ ಭವಿಷ್ಯಕ್ಕಾಗಿ ತಂದಂಥ ಒಂದು ಯೋಜನೆ ಭಾಗ್ಯಲಕ್ಷ್ಮಿ ಯೋಜನೆ ಅಂತ ಕರಿತೀವಿ. ಇದನ್ನು ಸಾಕಷ್ಟು ಸಲ ಎಕ್ಸಾಮ್ದಾಗ ಕ್ವಶನ್ಸ್ ಕೇಳಿದ್ದಾರೆ ಇದನ್ನ. ಇದು ಅಲ್ಲ. ಇಲ್ಲ ಬಾ ಗ್ರಾಮ ಪ್ರದೇಶಗಳನ್ನ ಸ್ವಚ್ಛ ಭಾರತ ಅಂದ್ರೆ ಸ್ವಚ್ಛ ಸ್ವಚ್ಛತೆಗೆ ಸಂಬಂಧಪಟ್ಟಂತಿದೆ ಯಾವ್ದಪ್ಪ ಅಂದ್ರೆ ನಿರ್ಮಲ ಗ್ರಾಮ ಯೋಜನೆ, ಇದು ಸಂಬಂಧ ಇಲ್ಲ. ಬಡವರಿಗೆ ಉಚಿತ ನಿವೇಶನ ಆಶ್ರಯವನ್ನು ಕೊಡೋದು ಆಶ್ರಯ ಯೋಜನೆ ಬರ್ತದೆ, ಮನೆ ಕಟ್ಟಿಸ್ಕೊಡೋದು, ಹೀಗಾಗಿ ಇದು ಅಲ್ಲ. ಹಾಗಾದ್ರೆ ಇದು ಅಲ್ಲದ ಈ ಕ್ವಶನ್ಸ್ ಪೇಪರ್ ಪ್ರಕಾರ ಈ ಆಪ್ಷನ್ಸ್ ಪ್ರಕಾರ ರೈಟ್ ಆನ್ಸರ್ ಏನಾಗ್ತದಪ್ಪ ಅಂದ್ರೆ ಜವಾಹರ್ ಗ್ರಾಮ ಯೋಜನೆ ಅಂತ ಕರೀತದೆ. ಈ ಪ್ರಸ್ತುತವಾಗಿ ಗ್ರಾಮೀಣ ವಿದ್ಯಾವಂತ ಜನರಿಗೆ ಮಹಾತ್ಮ ಗಾಂಧಿ ಸ್ವಯಂ ಖಾತ್ರಿ ಯೋಜನೆ ಅಂತೇಳಿ ಬಂದದ್ದು ಒಂದು. ಆ ಯೋಜನೆ ಸಲುವ ಅದರ ಮುಖಾಂತರ ಗ್ರಾಮೀಣ ವಿದ್ಯಾವಂತ ಯುವಕರಿಗೆ ಉದ್ಯೋಗ ನೀಡುವಂಥ ಒಂದು ಭಾರತ ಸರ್ಕಾರದ ಹಮ್ಮಿಕೊಂಡಂಥ ಒಂದು ಯೋಜನೆ ಆಗಿದೆ. ಹೀಗಾಗಿ ಈ ಹಳೆಯ ಪ್ರಶ್ನೆ ಪತ್ರಿಕೆ ಅವಾಗ ಇದಕ್ಕೆ ಆಪ್ಷನ್ಸ್ ಸಿ ರೈಟ್ ಆನ್ಸರ್ ಆಗ್ತಿತ್ತು. ಯಾಕಂದರೆ ಜವಾಹರ್ಲಾಲ್ ನೆಹರು ಅವ್ರ ಕಾಲದಾಗ ಅವರು ತಂದಂಥ ಯೋಜನೆ ಅದು. ನೆಕ್ಸ್ಟ್, ಈ ಚಿಹ್ನೆ ನೋಡ್ರಿ, ಈ ಚಿಹ್ನೆ ವಂಶವೃಕ್ಷದಲ್ಲಿ ಯಾರನ್ನ ಸೂಚಿಸುತ್ತದೆ? ಇದು ಅಂತೂ ಭಾಳ ಸಿಂಪಲ್ ಕ್ವಶನ್ಸು. ವಂಶವೃಕ್ಷದಲ್ಲಿ ಒಬ್ಬರು ತಂದೆಗೆ ಇಬ್ಬರು ಮಕ್ಕಳು ಜನಿಸಿದ್ದಾರೆ. ವೃತ್ತ ಏನನ್ನು ಸೂಚಿಸ್ತದೆ? ಹೆಣ್ಣು ಮಕ್ಕಳನ್ನು ಸೂಚಿಸ್ತದೆ. ಹಾಗಾದ್ರೆ ಇವಳು ಇವಳು ಏನಾಗ್ತಾರೆ? ಇಬ್ರು ಅಕ್ಕ ತಂಗಿ ಆಗ್ತಾರೆ. ಅಕ್ಕ ತಂಗಿ, ಆಪ್ಷನ್ ಸಿ. ತಂದೆ ಮಗಳು, ತಂದೆ ಮಕ್ಕಳ ಸಂಬಂಧ, ಈ ತಂದೆ ಇದು ಮಗಳು, ಈ ಥರ ಆಗ್ತದೆ. ನೆಕ್ಸ್ಟ್, ತಾಯಿ ತಮ್ಮ, ತಾಯಿ ತಮ್ಮ ಇದು ಅಂತೂ ಸಂಬಂಧ ಬರಂಗಿಲ್ಲ. ತಾಯಿ ಮಗಳು, ತಾಯಿ ಮಗಳು, ಈ ಥರ ನಾವೇನಾಗ್ತೀವಪ್ಪ ಅಂದ್ರೆ ಆನ್ಸರ್ಸ್ಗಳನ್ನು ಹಾಕ್ತೀವಿ. ಇಲ್ಲಿ ಕೊಟ್ಟಂಥದ್ದು ಅಕ್ಕ ತಂಗಿ. ನೆಕ್ಸ್ಟ್, ಕರ್ನಾಟಕದ ವಿಸ್ತೀರ್ಣ ಎಷ್ಟು? ಏರಿಯಾ ಆಫ್ ಕರ್ನಾಟಕ ನೋಡ್ರಿ, ಇದನ್ನ ಕ್ವಶನ್ಸ್ ಅಂತೂ ನೆನಪಿಡ್ಲೇಬೇಕು. ಯಾಕಪ್ಪ ಅಂದ್ರೆ ನಾವು ಕರ್ನಾಟಕದಲ್ಲಿ ಇರ್ತೀವಿ, ನಮ್ಮ ಕರ್ನಾಟಕದ ವಿಸ್ತೀರ್ಣ ನಮ್ಗೆ ಗೊತ್ತಿರಲೇಬೇಕು. ಹಾಗಾದ್ರೆ ಕರ್ನಾಟಕದ ವಿಸ್ತೀರ್ಣ ಟೋಟಲ್ ಆಗಿ ಎಷ್ಟಿದೆಯಪ್ಪ ಅಂದ್ರೆ ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಚದರ್ ಕಿಲೋಮೀಟರ್ ಇಲ್ಲಿ ಇರ್ತದೆ. ಆನ್ಸರ್ ಹಾಕ್ಬೇಕು. ಇಲ್ಲಿ ನೋಡ್ರಿ, ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಇಲ್ಲಿ ಐತಿ, ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಇಲ್ಲಿ ಐತಿ, ಇಲ್ಲಿ ತೊಂಬತ್ತೈದು, ಇಲ್ಲಿ ಲಾಸ್ಟ್ಗೆ ಐದು ಅದ, ಇದು ಆಪ್ಷನ್ಸ್ ಆಯ್ತು. ಈಗ ಮೂರೂ ಕಡೆ ಅದಾವೆ, ಯಾವ್ದು ರೈಟ್ ಆನ್ಸರ್ ಹಾಕ್ಬೇಕು ಇಲ್ಲಿ? ನಾನೇನು ಹೇಳಿದೆ, ವಿಸ್ತೀರ್ಣಗಳನ್ನ ಯಾವಾಗಲೂ ಚದರ್ ಕಿಲೋಮೀಟ್ರ್ ಒಳಗಡೆ ಹಾಕ್ಬೇಕಂತ ಹೇಳಿದ್ದೇನೆ. ಹಾಗಾದರೆ ಇಲ್ಲಿ ಬರೀ ಕಿಲೋಮೀಟ್ರ್ ಅದು, ಇಲ್ಲಿ ಮೀಟರ್ ಅದು, ಇಲ್ಲಿ ಸ್ಕ್ವೇರ್ ಮೀಟ್ರ್ ಅಂದ್ರೆ ಚದರ್ ಕಿಲೋಮೀಟರ್ ಇರ್ತಿದೆ. ಹಾಗಾದ್ರೆ ರೈಟ್ ಆನ್ಸರ್ ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಚದರ್ ಕಿಲೋಮೀಟರ್ ನಮ್ಮ ಇಡೀ ಕರ್ನಾಟಕದ ವಿಸ್ತೀರ್ಣ ಕಂಡು ಬರ್ತದೆ. ಅದರಾಗ ಅತ್ಯಂತ ದೊಡ್ಡದಾದ ಜಿಲ್ಲೆ ಅಂದ್ರೆ ಬೆಳಗಾವಿ, ಅತ್ಯಂತ ಚಿಕ್ಕದಾದ ಜಿಲ್ಲೆ ಅಂದ್ರೆ ಬೆಂಗಳೂರು ನಗರ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್, ಸೋಲಿಗ ಬುಡಕಟ್ಟು ಸಮುದಾಯ. ನೋಡ್ರಿ, ಈ ಕ್ವಶನ್ ಪೇಪರ್ದಾಗೂ ಕೂಡ ಇಲ್ಲಿ ಸಾಕಷ್ಟು ಹೇಳ್ತೀನಿ, ಆ, ನೆನಪಿಟ್ಕೊಳ್ರಿ. ಸೋಲಿಗ ಬುಡಕಟ್ಟು ಸಮುದಾಯ ಕಂಡುಬರುವ ಕರ್ನಾಟಕದ ಜಿಲ್ಲೆ ಯಾವುದು ಅಂತ. ನಾವು ಕಾಂಪಿಟೇಟಿವ್ ಎಕ್ಸಾಮ್ಸ್ ಒಳಗಡೆ ಏನು ಓದ್ತಿರ್ತೀವಪ್ಪ ಅಂದ್ರೆ ಸೋಲಿಗರು ಕಂಡುಬರೋದು ಚಾಮರಾಜನಗರ ಜಿಲ್ಲೆಯಲ್ಲಿ ಅಂತೇಳಿ. ಸೋಲಿಗ ಅಂದ್ರೆ ಬಿದಿರಿನ ಮಕ್ಕಳು, ಅವ್ರದ್ದು ಸಾಕಷ್ಟು ಒಂದು ಹಿಸ್ಟ್ರಿನೇ ಇದೆ. ಹ್ಮ್ ಅದ್ರ ಬಗ್ಗೆ ನೀವು ತಿಳ್ಕೊಬೇಕು. ಇವರು ತಮ್ಮದೇ ಆದಂಥ ಒಂದು ವೇಷಭೂಷಣ, ತಮ್ಮದೇ ಆದಂಥ ಒಂದು ವೃತ್ತಿಗಳನ್ನು ಮಾಡಿಕೊಂಡು ಕಾಡುಗಳಲ್ಲಿ ವಾಸಿಸುತ್ತಿರುವಂಥ ಒಂದು ಆ, ಏನಾದರೂ ಸಮುದಾಯ ಇದ್ದರೆ ಅದನ್ನು ಬುಡಕಟ್ಟು ಸಮುದಾಯ ಅಂತೇಳಿ ಕರಿತೀವಿ. ಹಾಗಾದರೆ ಹಾಸನ, ಇಲ್ಲಿ ಕೊಡಗುದಲ್ಲಿ ಯರವ ಅಂತ ಈ ಥರ ಒಂದು ಬುಡಕಟ್ಟು ಜನಾಂಗ ಕಂಡು ಬರ್ತದೆ. ಆ, ಮೈಸೂರದಲ್ಲಿ ಕೂಡ ಅದೇ ಥರ ಎರವಾಗಲಿ, ಇನ್ನೂ ಸಾಕಷ್ಟು ಬುಡಕಟ್ಟು ಜನಾಂಗ ಕಂಡು ಬರ್ತಾರೆ. ಬಟ್ ಈ ಕೊಟ್ಟಂಥ ಆಪ್ಷನ್ಸ್ ಪ್ರಕಾರ ದಕ್ಷಿಣ ಕನ್ನಡ ರೈಟ್ ಆನ್ಸರ್ ಆಗ್ತದೆ. ಬಟ್ ಸ್ಟಾರ್ಟಿಂಗ್ ಅವರು ಮೂಲತಃ ಎಲ್ಲಿಯವರಪ್ಪ ಅಂದ್ರೆ ಸೋಲಿಗರು ಚಾಮರಾಜನಗರ, ಹೌದಾ? ಕರ್ನಾಟಕದ ಒಳಗಡೆ ಚಾಮರಾಜನಗರ ಅಂತ ಹೇಳಿತ್ತಪ್ಪ ಅಂದ್ರೆ ಪರ್ಫೆಕ್ಟ್ ಆನ್ಸರ್ ಇದು. ಚಾಮರಾಜನಗರದಾಗ ಸೋಲಿಗರು ಕಂಡು ಬರ್ತಾರೆ. ಇನ್ನು ಸಿದ್ದಿ ಬುಡಕಟ್ಟು ಜನ ಕಂಡು ಬರ್ತಾರೆ, ಹಕ್ಕಿ ಪಿಕ್ಕಿ ಕಂಡು ಬರ್ತಾರೆ, ಹೌದಾ? ಆ, ಮಲೆ ಮಹದೇಶ್ವರದಲ್ಲಿ ಬೆಟ್ಟದಲ್ಲಿ ಅಂದ್ರೆ ಆ ಸ ಸಲ್ ಅಲ್ಲಿ ಕಂಡುಬರುವಂಥ ಒಂದು ಏನಪ್ಪ ಅಂದ್ರೆ ಬುಡಕಟ್ಟು ಸಮುದಾಯ ಅಂತ ಕೂಡ ಇವನ್ನ ಕರಿತೀವಿ. ಇನ್ನು ನಮ್ಮ ಕರ್ನಾಟಕ ಸಿದ್ದಿ ಬುಡಕಟ್ಟು ಜನಾಂಗ ಉತ್ತರ ಕನ್ನಡ ಜಿಲ್ಲೆ, ಅದ್ರ ಅವ್ರ ಮೇಲೇನೂ ಏನಾಗಿತ್ತಪ್ಪ ಅಂದ್ರೆ ಕ್ವಶನ್ಸ್ ಬಂದಿತ್ತು. ನೆಕ್ಸ್ಟ್, ಪಶ್ಚಿಮ ಘಟ್ಟಗಳಿಗೆ ಇರುವ ಇನ್ನೊಂದು ಹೆಸರು ಏನು ಅಂತ ಕ್ವಶನ್ಸ್ನ ಕೇಳ್ತಾನೆ. ಪಶ್ಚಿಮ ಘಟ್ಟಗಳನ್ನ ಕರ್ನಾಟಕದಲ್ಲಿ ಏನೆಂದು ಕರೀತಾರೆ? ಕರ್ನಾಟಕದಲ್ಲಿ ಪಶ್ಚಿಮ ಘಟ್ಟಗಳನ್ನ ಸಹ್ಯಾದ್ರಿ ಬೆಟ್ಟಗಳು ಅಂತೇಳಿ ಕರೀತಾರೆ. ಹೀಗಾಗಿ ಆಪ್ಷನ್ ಸಿ ರೈಟ್ ಆನ್ಸರ್. ಕರಾವಳಿ ಅಂದ್ರೆ ಕರ್ನಾಟಕದಲ್ಲಿ ಕರಾವಳಿ ತೀರವನ್ನ ಕೆನರಾ ತೀರ ಅಂತ ಹೇಳಿ ಕರೀತಾರೆ. ಸುಮಾರು ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಕರಾವಳಿ ತೀರ ಹಂಚಿಕೊಂಡಿದೆ ಅಂತ ಕರಿತೀವಿ. ನೀಲಗಿರೀಸ್, ನೀಲಗಿರೀಸ್ನ ಇಲ್ಲಿ ಕೆಳಗಡೆ ಪಶ್ಚಿಮ ಘಟ್ಟಗಳು ಪೂರ್ವ ಘಟ್ಟಗಳು ಬಂದು ಸಂಧಿಸುವ ಸ್ಥಳವನ್ನ ನೀಲಗಿರಿ ಬೆಟ್ಟಗಳು ಅಂತೇಳಿ ನಾವು ಕರಿತೀವಿ. ಮೌನ ಕಣಿವೆ ಇದು ಕೇರಳದಲ್ಲಿ ಕಂಡುಬರುವಂಥ ಒಂದು ಚಳವಳಿ ಆಗಿತ್ತು. ಹಾ, ಈ ತರ ರೈಟ್ ಆನ್ಸರ್ ಇದಕ್ಕೆ ಕರ್ನಾಟಕದಲ್ಲಿ ಸಹ್ಯಾದ್ರಿ ಬೆಟ್ಟಗಳು ಅಂತೇಳಿ ಕರೀತಾರೆ. ನೆಕ್ಸ್ಟ್, ಭಾರತ ಮತ್ತು ಶ್ರೀಲಂಕಾವನ್ನ ಬೇರ್ಪಡಿಸುವಂತ ಜಲಸಂಧಿ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದು ಫಿಕ್ಸ್ ಕ್ವಶನ್ಸ್ ಇದು. ಭಾರತ ಮತ್ತು ಶ್ರೀಲಂಕಾವನ್ನ ಬೇರ್ಪಡಿಸುವಂತ ಜಲಸಂಧಿ ಯಾವುದು ಅಂದ್ರೆ ಪಾಕ್ ಜಲಸಂಧಿ ಅಂತೇಳಿ ಕೇಳ್ತೀವಿ. ಇದು ಕೂಡ ಈಗಾಗಲೇ ಒಂದ್ಸತ ಹೇಳಿದನೆ, ಭಾರತ ಮತ್ತು ಪಾಕಿಸ್ತಾನವನ್ನು ಇಬ್ಬಾಗ ಮಾಡೋದನ್ನ ರ್ಯಾಡ್ಕ್ಲಿಫ್ ರೇಖೆ ಅಂತ ಕರೆದ್ರೆ, ಭಾರತ ಮತ್ತು ಚೀನಾವನ್ನ ಮ್ಯಾಕ್ಮೋಹನ್ ರೇಖೆ ಅಂತೇಳಿ ಕರೀತಾರೆ. ಅದೇ ರೀತಿಯಾಗಿ ಭಾರತ ಮತ್ತು ಶ್ರೀಲಂಕಾವಂದ್ರೆ ಪಾಕ್ ಜಲಸಂಧಿ ಅಂತೇಳಿ ಇದು ಬೇಗ ಏನಪ್ಪಾ ಅಂದ್ರೆ ಇಬ್ಬಾಗ ಮಾಡ್ತದೆ. ನೆಕ್ಸ್ಟ್, ದಕ್ಷಿಣ ಭಾರತದ ನದಿಗಳಾದ ನರ್ಮದಾ, ಶರಾವತಿ, ಕಾಳಿ, ಜುವಾರಿ ಈ ನದಿಗಳು ಹರಿಯುವ ದಿಕ್ಕು ಯಾವುದು? ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಒಂದು ನದಿ ಇದೆ, ಅದ್ರಾಗ ಎರಡು ನದಿಗಳಿದಾವೆ, ಶರಾವತಿ ಮತ್ತು ಕಾಳಿ ಅಂತೇಳಿ. ಶರಾವತಿ ಮತ್ತು ಕಾಳಿ ಇವು ಪಶ್ಚಿಮಾಭಿಮುಖವಾಗಿ ಹರಿಯುವಂಥ ಕರ್ನಾಟಕದಲ್ಲಿ ಫೇಮಸ್ ನದಿಗಳು. ಅದರ ಒಳಗಡೆ ಶರಾವತಿ ನದಿ ಅಂದ ತಕ್ಷಣ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡು ಬರ್ತದೆ. ಇದರಿಂದ ನಮಗ ಪ್ರಸಿದ್ಧವಾದಂಥ ಗರ್ಜಿಸುವ ಜಲಪಾತ ಆದಂಥ ಜೋಗ ಜಲಪಾತ ನಿರ್ಮಾಣ ಆಗ್ತದೆ. ಹೀಗಾಗಿ ಶರಾವತಿ ನದಿ ಪಶ್ಚಿಮಾಭಿಮುಖವಾಗಿ ಹರಿತದೆ. ನಮ್ಮ ಕರ್ನಾಟಕದಲ್ಲಿ ಪಶ್ಚಿಮಾಭಿಮುಖವಾಗಿ ಹರಿಯುವಂಥ ಮತ್ತು ವೇಗವಾಗಿ ಹರಿಯುವಂಥ ನದಿ ಯಾವುದಾದ್ರೆ ಅದು ಕಾಳಿ. ಕಪ್ಪು ಬಂಡೆಗಳ ಮೇಲೆ ಸಂಚಯನಗೊಳ್ಳುವುದರಿಂದ ಇದನ್ನು ಕಾಳಿ ನದಿ ಅಂತ ಕರೆದ್ರು. ಅತಿ ಹೆಚ್ಚು ಮೊಸಳೆಗಳು ಕಂಡು ಬರುವಂಥ ನದಿ ಕಾಳಿ ನದಿ. ಇದಕ್ಕೆ ಅತ್ಯಂತ ಕರ್ನಾಟಕದ ಅತ್ಯಂತ ಎತ್ತರವಾದ ಅಣೆಕಟ್ಟಾದಂಥ ಸೂಪಾ ಅಣೆಕಟ್ಟನ್ನು ಕಟ್ಟಿದ್ದಾರೆ. ಸುಮಾರು ನೂರ ಒಂದು ಮೀಟರ್ ಅದು ಏನಾಗಿದೆಪ್ಪ ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡು ಬರ್ತದೆ. ಹೌದಾ? ಅದಕ್ಕೆ ಎರಡು ಲಾಲ್ಗುಳಿ ಮತ್ತು ಸಾತೋಡಿ ಜಲಪಾತಗಳು ಏನಾಗಿದಾವಪ್ಪ ಅಂದ್ರೆ ನಿರ್ಮಾಣ ಆಗಿದಾವೆ. ಈ ಥರ ಹೇಳ್ಕೊತ ಹೋದ್ರೆ ಸಾಕಷ್ಟು ಇದಾವೆ. ನದಿಗಳ ಬಗ್ಗೆ ನಾನು ಭಾಳ ಮಾತಾಡ್ತೀನಿ. ಹಾಗಾದ್ರೆ ಇಲ್ಲಿ ಯಾವುದಪ್ಪ ಅಂದ್ರೆ ಪಶ್ಚಿಮಾಭಿಮುಖವಾಗಿ ಹರಿಯುವಂಥ ನದಿಗಳು ಆಪ್ಷನ್ಸ್ ಸಿ ಏನಾಗ್ತದಪ್ಪ ಅಂದ್ರೆ ಕಂಡು ಬರ್ತದೆ. ಇಡೀ ನಮ್ಮ ಭಾರತ ದೇಶವನ್ನು ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ಅಂತೇಳಿ ವಿಭಾಗ ಮಾಡುವಂಥ ನದಿ ಯಾವುದಾದ್ರೂ ಇದ್ರೆ ಅದನ್ನು ನರ್ಮದಾ ನದಿ ಅಂತೇಳಿ ಕರಿತೇವೆ. ಹ್ಮ್ ನೆಕ್ಸ್ಟ್ ಇಲ್ಲಿ ಜುವಾರಿ ನದಿಗಳು ಇವೆಲ್ಲ ಏನಾಗ್ತಪ್ಪ ಅಂದ್ರೆ ಪಶ್ಚಿಮಾಭಿಮುಖವಾಗಿಯೇ ಹರಿಯುವಂಥ ನದಿಗಳು. ನೆಕ್ಸ್ಟ್, ಇದು ಸಾಹಸ ಕ್ರೀಡೆಗಳ ಗುಂಪಿಗೆ ಸೇರಿಲ್ಲ. ಯಾವುದು ಇದ್ರಾಗ ಸಾಹಸ ಕ್ರೀಡೆ ಅಲ್ಲ ಅಂತೇಳಿ ನಾವು ತೆಗೆದೊಗಿಬೇಕಾಗ್ತದೆ. ಯಾವುದು ಅಲ್ಲ ಅಂತೇಳಿ ನೋಡಿದಾಗ ತೆಪ್ಪದಾಟ, ಪರ್ವತಾರೋಹಣ ಇವೆಲ್ಲ ಸಾಹಸ ಕ್ರೀಡೆಗಳು. ಆಕಾಶ ನೆಗೆತ, ಈಜುವುದು ಇದು ಸಾಹಸ ಕ್ರೀಡೆ ಅಲ್ಲ. ಆಪ್ಷನ್ ಸಿ ನ ಏನ್ ಮಾಡ್ರಪ್ಪ ಅಂದ್ರೆ ತೆಗೆದ ಒಗಿರಿ. ನೆಕ್ಸ್ಟ್, ಬೀಳುವ ನಕ್ಷತ್ರಗಳೆಂದ್ರೆ ಏನು ಅಂತ ಕ್ವಶನ್ಸ್ನ ಕೇಳ್ತಾನೆ. ಬೀಳುವ ನಕ್ಷತ್ರಗಳಂದ್ರೆ ನಾವು ಏನಂತ ಕರಿತೀವಪ್ಪ ಅಂದ್ರೆ ಮೆಟ್ರಾಯ್ಡ್ಸ್ ಅಂತ ಹೇಳಿ ಕರಿತೀವಿ, ಉಲ್ಕೆಗಳು ಅಂತ ಹೇಳಿ ಕರೀತಾರೆ. ಹೀಗಾಗಿ ಧೂಮಕೇತುಗಳು, ಕಾಮೆಟ್ಸ್, ಕ್ಷುದ್ರ ಗ್ರಹಗಳು. ಈ ಕ್ಷುದ್ರ ಗ್ರಹಗಳು ಎಲ್ಲಿ ಕಂಡು ಬರ್ತವೆ ಅಂತ ನಿಮ್ ಕ್ವಶನ್ಸ್ನ ಕೇಳ್ತಾನೆ. ಮಂಗಳ ಮತ್ತು ಮಂಗಳ ಮತ್ತು ಗುರು ಗ್ರಹಗಳ ನಡುವೆ ಕ್ಷುದ್ರ ಗ್ರಹಗಳು ಕಂಡು ಬರ್ತವೆ. ಇದನ್ನ ಕ್ವಶನ್ಸ್ನ ಕೇಳ್ತಾನೆ. ಆ ಕ್ಷುದ್ರ ಗ್ರಹಗಳು ಕಂಡು ಬರುವುದು ಯಾವ ಎರಡು ಗ್ರಹಗಳ ಮಧ್ಯೆ ಅಂತ ಹೇಳಿ ಮಂಗಳ ಮತ್ತು ಗುರು ಗ್ರಹಗಳ ನಡುವೆ ಈ ಕ್ಷುದ್ರ ಗ್ರಹಗಳು ಏನಾಗ್ತವಪ್ಪ ಅಂದ್ರೆ ಕಂಡು ಬರ್ತವೆ. ನಕ್ಷತ್ರಗಳು ಅಂತ ಸಾಕಷ್ಟು ಇದಾವೆ. ಭೂಮಿಗೆ ಸಮೀಪವಾದ ನಕ್ಷತ್ರ ಅಂದ್ರೆ ಸೂರ್ಯ, ಸೂರ್ಯನಿಗೆ ಸಮೀಪವಾದ ನಕ್ಷತ್ರ ಅಂದ್ರೆ ಪ್ರಾಕ್ಸಿಮಾ ಸೆಂಟಾರಿಯಾ. ನೆಕ್ಸ್ಟ್, ಆಯ್ಕೆಗಳಲ್ಲಿ ನೀರಾವರಿ ಆಕಾರ ಯಾವುದಾಗಿದೆ ಅಂತ ಕ್ವಶನ್ ಕೇಳ್ತಾನೆ. ನೀರಾವರಿ ಆಕಾರ ಯಾವುದು ಅಂತೇಳಿ ನಾವಿಲ್ಲಿ ನೋಡ್ಕೊತ ಬರೋಣ್ರಿ. ಸಾಗರಗಳು, ಸಾಗರಗಳು ತಗೊಂಡು ನಾವು ನೀರಾವರಿಗಳನ್ನು ಮಾಡಲ್ಲ. ಸಮುದ್ರಗಳು ತಗೊಂಡು ನಾವು ನೀರಾವರಿ ಮಾಡಲ್ಲ. ನದಿಗಳು ತಗೊಂಡು ನದಿಗಳು ತಗೊಂಡು ನೀರಾವರಿಗಳನ್ನು ಮಾಡ್ತೇವೆ. ಎಲ್ಲರೂ ನದಿಗಳ ಮೇಲೇನೆ ಅವಲಂಬನೆ ಆಗಿಲ್ಲ. ನಾವು ನಮ್ಮ ನೀರಾವರಿ ಯಾವುದಪ್ಪ ಅಂದ್ರೆ ಕೊಟ್ಟಂತ ಆಪ್ಷನ್ಸ್ ಒಳಗಡೆ ಬಾವಿ. ಮ- ಎಲ್ಲರ ಹೊಲದಾಗ ಬಾವಿಗಳಿರ್ತವೆ. ಆ ಬಾವಿಗಳ ಮುಖಾಂತರ ನಾವು ನೀರಾವರಿಗಳನ್ನ ಬಳಸ್ತೀವಿ. ಕೆಳಗಿನವುಗಳಲ್ಲಿ ಸಾಮಾನ್ಯ ನೀರಾವರಿ ಬೆಳೆಗಳು ಯಾವುವು? ನೀರಾವರಿ ತೊಗರಿ, ಜೋಳ, ಇವಕ್ಕೆ ನೀರು ಬೇಕು. ಆದ್ರ ಓವರಾಲ್ ಆಗಿ ಬರೀ ನೀರೇ ಬೇಕಿಲ್ಲ ಅವಕ್ಕೆ. ಸಜ್ಜೆ, ಜೋಳ ಒಂದ್ ಸತ ನೀರು, ಒಂದ್ ಎರಡು ಮೂರು ಸತ ನೀರು ಬಿಟ್ರೆ ಸಾಕು ಇವಕ್ಕೆ. ಕಬ್ಬು ಮತ್ತು ಭತ್ತ, ಎಸ್, ಇದು ರೈಟ್ ಆನ್ಸರ್. ಕಬ್ಬಿಗಾಗ್ಲಿ ಭತ್ತಕ್ಕಾಗ್ಲಿ ಕಾಯಂ ನೀರು ಬೇಕು. ನೀರು ಇರ್ಲಿಕ್ಕಪ್ಪ ಅಂದ್ರೆ ಇವು ಬೆಳೆದೇ ಇಲ್ಲ. ಹೀಗಾಗಿ right answer options C is the right answer ಆಗ್ತದೆ. ನೆಕ್ಸ್ಟ್, ಆ ಯಾವ ಗ್ರಹವು ವಾರ್ಷಿಕ ಚಲನೆಗಿಂತ ಹೆಚ್ಚಿನ ಕಾಲವನ್ನ ದೈನಿಕ ಚಲನೆಗೆ ತೆಗೆದುಕೊಳ್ಳುತ್ತದೆ ಅಂತ ಕ್ವಶನ್ಸ್ ಇದೆ. ಅಂದ್ರೆ ಸೂರ್ಯನ ಸುತ್ತ ಸುತ್ತಾಕ ದೈನಿಕ ಚಲನೆ, ವಾರ್ಷಿಕ ಚಲನೆಗಿಂತ ದೈನಿಕ ಚಲನೆಗೆ ಅತಿ ಹೆಚ್ಚು ಸಮಯ ತೆಗೆದುಕೊಳ್ಳುವುದು ಯಾವುದಾದ್ರೂ ಇದ್ರೆ ಅದು ಶುಕ್ರ ಗ್ರಹ ಅಂತ ಹೇಳಿ ಕರಿತೀವಿ. ಹ್ಮ್ ಇದು ಅತಿ ಹೆಚ್ಚು ಏನ್ ಮಾಡ್ತದಪ್ಪ ಅಂದ್ರೆ ತನ್ನನ್ನು ತಾನು ಸುತ್ಕೋಕ ಜಲ್ದಿ ಸುತ್ಕೋತದ. ಸಾರಿ, ಸೂರ್ಯನ ಸುತ್ತಬೇಕಂದ್ರೆ ಜಲ್ದಿ ಸುತ್ತದ. ತನ್ನನ್ನು ತಾನು ಸುತ್ಕೋಬೇಕಪ್ಪ ಅಂದ್ರೆ ದೈನಿಕ ಚಲನೆ ಏನ್ ಮಾಡ್ತದಪ್ಪ ಅಂದ್ರೆ ಹೆಚ್ಚಿಗೆ ತೆಗೆದುಕೊಳ್ತದೆ. Right answer options C. ನಮ್ಮ ಭೂಮಿ ತನ್ನನ್ನು ತಾನು ಸುತ್ತಬೇಕು ಒಂದಿನ ತಗೋತೈತಿ. ಸೂರ್ಯನ ಸುತ್ತಬೇಕಂದ್ರೆ ಮುನ್ನೂರ ಅರವತ್ತೈದು ಪ್ಲಸ್ ಆರು ಗಂಟೆ ತೆಗೆದುಕೊಳ್ತದೆ. ಸೌರವ್ಯೂಹದಲ್ಲಿ ಅನಿಯಮಿತ ಆಕಾರ ಶಿಲೆಯಂತೆ ಕಂಡುಬರುವ ಆಕಾಶಕಾಯಗಳನ್ನು ಹೀಗೆನ್ನುವರು ಅಂತ ಕ್ವಶನ್ಸ್ ಇದೆ. ಇದಕ್ಕೂ ನಾನು ಸಾಕಷ್ಟು ಸಲ ಹೇಳಿದ್ದೀನಿ. ಈ ಕ್ವಶನ್ಸ್ನ ಮತ್ತೆ ಅಲ್ಲಿ ರಿಪೀಟ್ ಆಗಿರ್ತದೆ ಹಿಂದಿನ ಕ್ವಶನ್ ಪೇಪರ್ದಲ್ಲಿ. ಹಾಗಾದರೆ ಹಿಂದಿನ ಕ್ವಶನ್ ಪೇಪರ್ಗಳು ನೋಡಿದವರು ಇದನ್ನ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಬೇಕು. ಯಾಕಂದ್ರೆ ಒಂದೊಂದು ಕ್ವಶನ್ ಪೇಪರ್ ಒಳಗೆ ಒಂದೊಂದು ಕ್ವಶನ್ಸ್ಗಳನ್ನ ಏನು ಮಾಡ್ತಿರ್ತಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ರಿ ಅಂತ ಹೇಳ್ತಿರ್ತೀನಿ. ಅದಕ್ಕೆ ಸರಿಯಾಗಿ ಆನ್ಸರ್ ಮಾಡಿದವ್ರಿಗೆ ರಿಪ್ಲೈಗಳನ್ನು ಮಾಡ್ತಿರ್ತಿರ್ತೀನಿ. ಆಕಾ ಸೌರವ್ಯೂಹದಲ್ಲಿ ಅನಿಯಮಿತ ಆಕಾ ಆಕಾರ ಶಿಲೆಯಂತೆ ಕಂಡುಬರುವ ಆಕಾಶಕಾಯಗಳನ್ನು ಉಪಗ್ರಹಗಳಂತ ಕರೀತಾರೋ, ಕ್ಷುದ್ರಗ್ರಹಗಳಂತ ಕರೀತಾರೋ, ಉ- ಉಲ್ಕೆಗಳಂತ ಕರೀತಾರೋ ಅಥವಾ ಧೂಮಕೇತುಗಳಂತ ಕರೀತಾರೋ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ರಿ. ನೆಕ್ಸ್ಟ್, ಇನ್ನು ಎರಡು ಪ್ರಶ್ನೆ, ಆಯ್ಕೆಗಳಲ್ಲಿ ಗುಂಪಿಗೆ ಸೇರದ ಪದ ಇದಾಗಿದೆ. ಯಾವುದು ಗುಂಪಿಗೆ ಸೇರದ ಪದ ಯಾವುದಪ್ಪ ಅಂದ್ರೆ ಇದಾಗ ರೇಷ್ಮೆ, ತುಪ್ಪಳ, ನೂಲು, ನೆಕ್ಸ್ಟ್ ಪಾಲಿಸ್ಟರ್. ಇದ್ರ ಒಳಗಡೆ ಪಾಲಿಸ್ಟರ್ನ ಏನು ಮಾಡಕಪ್ಪ ಅಂದ್ರೆ ತೆಗೆದೊಗಿಬೇಕಾಗ್ತದೆ. ಈ ರೇಷ್ಮೆ ಆಗಲಿ, ನೂಲಾಗಲಿ, ತುಪ್ಪಳ ಆಗಲಿ ಇವೆಲ್ಲ ಪ್ರಾಣಿ ಜನ್ಯಗಳಿಂದ ನಮಗೆ ಸಿಗುವಂಥ ಒಂದಿಷ್ಟು ಏನಪ್ಪ ಅಂದ್ರೆ ಉತ್ಪನ್ನಗಳು. ಇಲ್ಲಿ ಪಾಲಿಸ್ಟರ್ ಅನ್ನೋದು ಇದು ಕೃತಕ, ಹೀಗಾಗಿ ಆಪ್ಷನ್ಸ್ ಡಿನ ತೆಗೆದೊಗಿಬೇಕು. ನೆಕ್ಸ್ಟ್, ನಮ್ಮ ರಾಷ್ಟ್ರ ಲಾಂಛನದಲ್ಲಿ ಬರೆದಿರುವ ನುಡಿ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ನಮ್ಮ ರಾಷ್ಟ್ರ ಲಾಂಛನ ಅಂದ್ರೆ ನಾಲ್ಕು ಮುಖದ ಸಿಂಹ. ಇದು ಸಾರನಾಥ ಕಂಬದ ಮೇಲಿಂದ ಏನ್ ಮಾಡಿದಪ್ಪ ಅಂದ್ರೆ ತೆಗೆದುಕೊಳ್ಳಲಾಗಿದೆ. ಅದರ ಮೇಲೆ ಏನು ಬರೆದಿದ್ದಾರಪ್ಪ ಅಂದ್ರೆ ಸತ್ಯಮೇವ ಜಯತೆ ಅಂತೇಳಿ ಬರೆದಿದ್ದಾರೆ. ಮಂಡೂಕ ಉಪನಿಷತ್ತದಲ್ಲಿ ಇದು ನಮ್ಗೆ ಕಂಡು ಬರ್ತದೆ. ಹೀಗಾಗಿ ಆಪ್ಷನ್ಸ್ ಎ ರೈಟ್ ಆನ್ಸರ್ ಆಗ್ತದೆ. ಜನಗಣಮನ ಅಧಿನಾಯಕ ನಮ್ಮ ರಾಷ್ಟ್ರಗೀತೆ. ನಮ್ಮ ವಂದೇ ಮಾತರಂ ಅಂತ ಕರಿತೀವಿ. ಬಂಕಿಂ ಚಂದ್ರ ಚಟರ್ಜಿ ಅವರು ಬರೀತಾರೆ. ಜೈ ಜವಾನ್ ಜೈ ಕಿಸಾನ್ ಇದು ಪ್ರಸಿದ್ಧವಾದಂಥ ಒಬ್ಬ ನಾಯಕನ ಹೇಳಿಕೆ, ಹೌದಾ? ಇದ್ರ ಇದನ್ನೇ ಮುಂದುವರ್ಸ್ಕೊಂಡು ಇನ್ನೊಬ್ರು ಇದನ್ನೇ ಮುಂದುವರ್ಸ್ಕೊಂಡು ಹೇಳ್ತಾರೆ. ಯಾರಪ್ಪ ಅಂದ್ರೆ ಜೈ ಜವಾನ್ ಜೈ ಕಿಸಾನ್ ಜೈ ವಿಜ್ಞಾನ್ ಅಂತೇಳಿ ಅಟಲ್ ಬಿಹಾರಿ ವಾಜಪೇಯಿ ಅಂತೇಳಿ ಕೂಡ ನಾವು ಕರಿತೀವಿ. ಲಾಸ್ಟ್ ಲಾಸ್ಟ್ ಕ್ವಶನ್ಸ್, ದೃಷ್ಟಿ ವಿಕಲಚೇತನರು ಸಂವಹನಕ್ಕಾಗಿ ಡ್ಯಾಶ್ ಲಿಪಿಯನ್ನು ಬಳಸುತ್ತಾರೆ ಅಂತ ಕ್ವಶನ್ಸ್ ಇದೆ. ಈಗ ಕಣ್ಣಾದು ಕಾಣೋದಿಲ್ಲ, ಅವ್ರಿಗೆ ಬಳಸುವಂಥ ಒಂದು ಲಿಪಿ ಅದು ಯಾವುದಾದ್ರೂ ಇದ್ರೆ ಅದನ್ನ ಯಾವ ಲಿಪಿ ಅಂತ ಕರಿತೀವಪ್ಪ ಅಂದ್ರೆ ಬ್ರೈಲ್ ಲಿಪಿ ಅಂತ ಕರೀತಾರೆ. ಅಂಧರಿಗೆ ಬಳಸುವಂಥ ಲಿಪಿ ಯಾವುದಾದ್ರೆ ಬ್ರೈಲ್ ಲಿಪಿ ಅಂತೇಳಿ ನಾವು ಕರಿತೀವಿ. ಈ ಥರ ಕ್ವಶನ್ಸ್ಗಳನ್ನು ಏನು ಮಾಡ್ತಾನಪ್ಪ ಅಂದ್ರೆ ಸಮಾಜ ವಿಜ್ಞಾನದಲ್ಲಿ ಕೇಳ್ತಿರ್ತಾನೆ. ಇವೆಲ್ಲವೂ ಕೂಡ ಇಂಪಾರ್ಟೆಂಟ್ ಕ್ವಶನ್ಸ್ಗಳೇ, ಅತಿ ಹೆಚ್ಚು ರಿಪೀಟ್ ಆದಂಥ ಪ್ರಶ್ನೆಗಳೇ. ಇವೇ ಕ್ವಶನ್ಸ್ಗಳೇನಾಗ್ತಾವಪ್ಪ ಅಂದ್ರೆ ರಿಪೀಟ್ ಆಗ್ತಿರ್ತವೆ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವು ಏನಾದರೂ ಕ್ವಶನ್ಸ್ಗಳು ಬಂದಿರ್ಲಿಕ್ಕಪ್ಪ ಅಂದ್ರೆ ನಾವು ಸಾಕಷ್ಟು ವೀಡಿಯೋಗಳನ್ನು ಮಾಡಿದ್ದೀನಿ. ಆ ಎಲ್ಲ ವಿಡಿಯೋ ಒಳಗಡೆ ಕ್ವಶನ್ ಪೇಪರ್ ಬಂದ ತಕ್ಷಣವೇ ನಾನು ಲೈವ್ ಕ್ಲಾಸಸ್ನ ಹಾಕ್ತಿರ್ತಿರ್ತಾನೆ. ಅವಾಗ ಇವು ಹೇಳ್ತೀನಿ, ಇವು ಕ್ವಶನ್ಸ್ಗಳು ಬಂದಾವೋ ಇಲ್ಲೋ ಅಂತೇಳಿ. ಹೌದಾ? ಧನ್ಯವಾದಗಳು.